ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಆಟದ ಬಯಲಿನ ಆಟವ ತೊರೆದು ನೂತನ ಪುಟವನು ತೆರೆಯುವ ಸಮಯ.
ಕಲಶದ ಕನ್ನಡಿ ಹೊಳೆಯುತ್ತಲಿರಲು ಮಮತೆಯ ಧಾರೆಯ ಎರೆಯುವ ಸಮಯ.
ಕೈಯಲ್ಲಿರಲು ಮಾಲೆ, ಕಣ್ಣಿನಲ್ಲಿ ಪ್ರಾಣ, ತೆರೆಯೊಂದು ಸರಿದಾಗ ಸಂಜೀವನ.
ಅಕ್ಷತೆಯು ಈಗ ನಾಚುತ್ತ ಕೆಂಪಗಾಗಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
ಮಳೆ ಬಿಸಿಲಿರಲಿ, ಸಿಹಿ ಕಹಿ ಇರಲಿ, ಆಸರೆಯಾಗುವ ವಚನದ ಸಮಯ.
ಮಂಗಲ ಸೂತ್ರದೇ ಬಾಳಿನ ಪಟವು ಬಾನಿಗೆ ಏರುವ ಪಯಣದ ಸಮಯ.
ಅಗ್ನಿ ಸಾಕ್ಷಿಯಲ್ಲೀಗ ಅಂತರಂಗ ಮಿಲನ, ಚೆಲುವಿನ ಔತಣದ ಸಮ್ಮೇಳನ.
ಪಲ್ಲಕ್ಕಿ ಎಂದು ಹಾರುವ ಹಕ್ಕಿಯಾಗಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ.
ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ. ಬಲಗಾಲ ನಿಟ್ಟು ಬಾಳಿಂದು ಒಳಗೆ ಬಂದಿದೆ. ಮನದಂಗಳದಲ್ಲಿ ಪ್ರೀತಿಯ ದೀಪ ಬೆಳಗಿದೆ.
ಶ್ರೀ ವೀರಭದ್ರ, ಎಚ್ಚರವಿರಬೇಕು ನಡುನುಡಿಯಲ್ಲಿ, ಮಸ್ತರವಿರಬೇಕು ಭವಸಾಗರದಲ್ಲಿ, ಅಚ್ಚಂತಿರಬೇಕು ಲಿಂಗದಲ್ಲಿ. ಜನರ ಕಣ್ಣಿನಲ್ಲಿ ಹುಚ್ಚನಾಗಿರಬೇಕು, ಅಂತರಂಗದಲ್ಲಿ ಜ್ಞಾನಿಯಾಗಿರಬೇಕು. ಇವರೇ ಅಗ್ನಿಶರಣರು ಅಖಂಡೇಶ್ವರ. ಕೂಡುವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ. ಈ ಹಸನಾದ ಬಸದಿಯೋಳ್ ಈ ಗುಗ್ಗಳ ಕುಡುಗಳು ಹೇಗೆ ಉದ್ಭವಿಸಿದವು? ಈ ಗುಗ್ಗಳ ಕುಡುಗಳು ಯಾರಿಂದ ಉದ್ಭವಿಸಿದವು? ಈ ಗುಗ್ಗಳ ಕಾರ್ಯವನ್ನು ಮಾಡುವುದರಿಂದ ಯಾವುದೇ ಫಲಾಫಲ ದೊರೆಯದು ಎಂಬ ವಿಚಾರಧಾರೆಗಳನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟು ಸಾರುವವು. ಸುಸತ್ತನು ಗಲ್ಲು ಮಾಡಿದ ಆನಂದ ಚಿತ್ತವಾಗಿ ಆಲಿಸಬೇಕು ದೇವ. ಹಂಚು ಅಂದರೆ ಹಂಚು ಅಲ್ಲ, ಮಿಂಚು ಅಂದರೆ ಮಿಂಚು ಅಲ್ಲ. ಮಿಂಚಿನೊಳಗೆ ಮಿಂಚಿಟ್ಟು ಮಿಂಚಾಡುವರು ನಾವು ನೀವೆಲ್ಲರೂ. ಆದರೆ ಭೂಲೋಕದಲ್ಲಿ ಪಂಚಮಿಂಟ್ರಾಸುರ ನಾಮದ ದೈತ್ಯನು.
ಈ ಸೃಷ್ಟಿಯನ್ನು ಮೆಟ್ಟಿ ನಿಲ್ಲಬೇಕು, ಈ ಸೃಷ್ಟಿಯಾಧಿಪತಿ ನಾನಾಗಬೇಕು, ಸರ್ವಲೋಕವನ್ನು ವಶಪಡಿಸಿಕೊಳ್ಳಬೇಕು, ಸರ್ವದ ಲೋಕದ ಅಧಿಪತಿ ನಾನಾಗಬೇಕೆಂಬ ಹಂಬಲದಿಂದ ಸೃಷ್ಟಿಕರ್ತ ಬ್ರಹ್ಮದೇವನನ್ನು ಕುರಿತು ಅಗಾಧವಾದ ತಪಸ್ಸನ್ನಾಚರಿಸಿದನು. ಓಂ ಬ್ರಹ್ಮದೇವಾಯ ನಮಃ, ಓಂ ಚತುರ್ಮುಖನಾಥಾಯ ನಮಃ, ಓಂ ಶಾರದಾಪದೇ ನಮಃ. ಹೀಗೆಂದು ಸೃಷ್ಟಿಕರ್ತ ಬ್ರಹ್ಮದೇವನನ್ನು ಕುರಿತು ಅಗಾಧವಾದ ತಪಸ್ಸನ್ನು ಮಾಡತೊಡಗಲು
ಆವಾಗ ಬ್ರಹ್ಮದೇವನು ಧರೆಗಿಳಿದು ಬಂದವನಾಗಿ, ಎಲ ಎಲವೋ ಪಂಚಮುಂಡ್ರಾಸುರ, ನನ್ನನ್ನು ಕುರಿತು ಉಗ್ರವಾದ ತಪಸ್ಸನ್ನು ಮಾಡುತ್ತಿರುವೆಯಲ್ಲ, ನನ್ನಿಂದ ನಿನಗೆ ಯಾವ ಮಹಾನ್ ಕಾರ್ಯವಾಗಬೇಕೆಂದು ಕೇಳಿದಾಗ,
ಇತ್ತಲಾಗಿ ಪಂಚಮಿಂಡ್ರಾಸುರನು ಸೃಷ್ಟಿಯ ಪದಾಕ ಚತುರ್ಮುಖ ಬ್ರಹ್ಮದೇವನ ದೇವನು ಸತ್ಯಲೋಕವನ್ನು ಬಿಟ್ಟು ಈ ಭೂಲೋಕದಲ್ಲಿ ಪ್ರತ್ಯಕ್ಷನಾಗಿರಬೇಕು. ಕೇಳಬೇಕು ಕೇಳಬೇಕು, ನಾನು ಸಾವಿಲ್ಲದ ವರದಾನ ಎನ್ನುತ್ತಾ, ಏ ಸೃಷ್ಟಿಯ ಪದಾಕ ಚತುರ್ಮುಖ ಬ್ರಹ್ಮದೇವನೇ, ನನ್ನ ತಪಸ್ಸಿಗೆ ನೀನು ಮೆಚ್ಚಿ ಬಂದಿದ್ದೆ ನಿಜವಾದರೆ ನಿನಗೆ ಕಿನ್ನರಿಂದಾಗಲಿ, ಕಿಂಪುರುಷರಿಂದಾಗಲಿ, ದಾನವರಿಂದಾಗಲಿ, ಮಾನವರಿಂದಾಗಲಿ, ಅದು ಅಲ್ಲದೆ ನೀನು ಸೃಷ್ಟಿ ಮಾಡಿದ 84 ಲಕ್ಷ ದೇವರ ಆಸ್ತಿಯಿಂದಾಗಲಿ, ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಬೀಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಆ 84 ಲಕ್ಷ ದೇವರಾಶಿ ನನಗೆ ಮರಣವೇ ಬರಬಾರದು. ಇಚ್ಛಾಮರಣದ ವರದಾನವನ್ನು ಕಾಣಿಸು ಚತುರ್ಮುಖ ಬ್ರಹ್ಮದೇವನನ್ನು ಮರಡಲು.
ಎಲ ಎಲವೋ ಪಂಚಮುಂಡ್ರಾಸುರ, ನನ್ನನ್ನು ಕುರಿತು ಉಗ್ರವಾದ ತಪಸ್ಸನ್ನೇ ಮಾಡಿದ ಕಾರಣ ಕೇಳಿಕೋ ಕೇಳಿಕೋ ನಿನ್ನ ಇಷ್ಟಾರ್ಥಗಳನ್ನು ಎಂತೆಂದರೆ ಭೂಮಿಯ ಮೇಲೆ ಸಾವಿಲ್ಲದ ವರದಾನವನ್ನು ಬೇಡುತ್ತಿರುವೆಯಲ್ಲ, ಅಷ್ಟ ಐಶ್ವರ್ಯವನ್ನಾಗಲಿ ಸಕಲ ಸೌಭಾಗ್ಯವನ್ನಾಗಲಿ ಯಾವುದೇ ಒಡವೆ ವಸ್ತ್ರಗಳನ್ನಾಗಲಿ ಇಂತಹ ವರದಾನವನ್ನು ಹೊರತುಪಡಿಸಿ ಭೂಮಿಯ ಮೇಲೆ ಅಮರನಾಗಿ ಬದುಕಬೇಕೆನ್ನುವ ವರದಾನವನ್ನು ಬೇಡುತ್ತಿರುವೆಯಲ್ಲ, ಅಮರತ್ವದ ಒಂದು ವರದಾನವನ್ನು ಬಿಟ್ಟು ಇನ್ನೇನಾದರೂ ಕೇಳಬಾರದೆ ಎಂದು ಹೇಳಲ್ಲ.
ಏ ಸೃಷ್ಟಿಯ ಚತುರ್ಮುಖ ಬ್ರಹ್ಮದೇವನೇ, ಸತ್ಯಲೋಕದಿಂದ ನಾನು ಬಂದಿರುವೆ, ಪ್ರಮಾಣವನ್ನು ಮಾಡಿರುವೆ, ಕರಕಮಲೋದ್ಭವ ನಾನು ಎಂದೆಂದುಕೊಂಡಿರುವೆ. ಕೊಡಬದಿದ್ದರೆ ನನಗೆ ಸಾವಿಲ್ಲದ ವರದಾನವನ್ನೇ ಕನಸು, ಇಲ್ಲದಿದ್ದರೆ ವಚನಭ್ರಷ್ಟ ಬ್ರಹ್ಮದೇವ, ವಚನಭ್ರಷ್ಟ ಬ್ರಹ್ಮದೇವ ಎನ್ನುತ್ತಾ ಸರ್ವಲೋಕವನ್ನೇ ಸಂಚಾರ ಮಾಡಿ ಬ್ರಹ್ಮದೇವ ನಿನ್ನ ಹೆಸರಿಗೆ ಕಳಂಕವನ್ನು ತಂದು ಬಿಡುವ ವಲಯಚ್ಚರ. ಕೊಡಬದಿದ್ದರೆ ನನಗೆ ಸಾವಿಲ್ಲದ ವರದಾನವನ್ನೇ ಕನಸು, ಇಲ್ಲದಿದ್ದರೆ ಬಂದ ದಾರಿಗೆ ಸುಂಕವೆಲ್ಲವನ್ನು ನಿನ್ನ ಲೋಕಕ್ಕೆ ತೆರಳುವಂತ ನಾವು.
ಎಲ ಎಲವೋ ಪಂಚಮುಂಡ್ರಾಸುರ, ಅಮರತ್ವದ ವರವು ಯಾವ ರೀತಿಯಾಗಿರುವುದೆಂದರೆ ಅಮರತ್ವವನ್ನು ಪಡೆದಿರುವೆ ಎನ್ನುವ ಅಹಂಕಾರದಲ್ಲೇನಾದರೂ ನೀನು ಮುಳುಗಿದರೆ, ಅದು ಅಲ್ಲದೆ ಹರನನ್ನು ಮರೆತು ನರರನ್ನೇನಾದರೂ ಕಾಡಿದ್ದೇ ಆದರೆ ಅಂತಹ ಅಮರತ್ವದ ವರದಾನವು ಅಪಮೃತ್ಯುವಾಗಬಹುದು. ಹೀಗೆಂದು ಬ್ರಹ್ಮದೇವನು ತಿಳಿಸಿ ಹೇಳಿ ಪಂಚಮುಂಡ್ರಾಸುರ ಇಚ್ಛಾನುಸಾರ ವರದಾನವನ್ನಿಟ್ಟು ದಯಪಾಲಿಸಿದ.
ಇತ್ತಲಾಗಿ ಪಂಚಮಿಂಡ್ರಾಸುರನು ಪಡೆದ್ರೆ ಪಡೆದ್ರೆ ಆ ಸೃಷ್ಟಿಯ ಪ್ರದಾಯಕ ಚತುರ್ಮುಖ ಬ್ರಹ್ಮದೇವನಿಂದ ಸಾವಿಲ್ಲದ ವರದಾನವೆನ್ನುತ್ತ ಸರ್ವಲೋಕ ಲೋಕವನ್ನೇ ಹೋಗುತ್ತಾನೆ. ಸಕಲ ದೇವಾಂಗ ಎದೆಬಡಿಯುತ್ತಾನೆ. ಆಗ ಸಕಲ ದೇವಾನ್ ದೇವತೆಗಳು ಪಂಚಮಿಂದ್ರಾಸುರಪ್ಪಣೆಗಳನ್ನು ತಾಳಲಾರದೆ ಸಹಿಸಲಾರದೆ ಸೃಷ್ಟಿ ಅಧೀಶನಾಗಿರುವಂತಹ ಶಂಕರನ ಒಳಗೆ ಓಡೋಡಿ ಬಂದವರಾಗಿ, ಹೇ ಶಂಕರ ಕಿಂಕರ ಅಭಯಂಕರ ಗಂಗಾಧರ ಗೌರಿ ಹರಗಗ ಚರ್ಮಾಂಬಜ ಮಂಜುನಾಥ ಮಲ್ಲಿಕಾರ್ಜುನ ಮೂರ್ಖಣಿನ ಮುಕ್ಕಣ್ಣ ಅಮರನಾಥ ಅಮರಲಿಂಗೇಶ್ವರ, ಅಗ್ನಿಯೊಳಗೆ ತಂಪನ್ನು ಬೀಸುವಂತಹ ಪಾಕ್ಷಣೆ ಭೂಲೋಕದಲ್ಲಿ ಪಂಚಮಿಂದ್ರಾಸುರನ ದೈತ್ಯನು ಸೃಷ್ಟಿಕರ್ತ ಬ್ರಹ್ಮದೇವನಿಂದ ಸಾವಿರದ ವರದಾನ ಪಡೆದುಕೊಂಡು ಸಾವಿಗೆ ಸರಸನಾಡ್ತಿಹನು. ಆತನ ದಮ್ಮ ನಡಿಸಿ ನಮ್ಮನ್ನು ರಕ್ಷಿಸಬೇಕು ತಂದೆಯನ್ನು ಪಾದಕ್ಕೆ.
ಆವಾಗ ಪರಶಿವನು ಸರ್ವ ದೇವಾನು ದೇವತೆ ಹಿಂದಿರುಗಿಸಿ ತನ್ನ ಮಗನಾದ ವೀರಭದ್ರನು ಕರೆಯುತ್ತಾನೆ.
ಇತ್ತಲಾಗಿ ವೀರಾದಿ ವೀರಭದ್ರ ದೇವರ ಕೊಲ್ಲಲಾನತ್ತವನ್ನವನಾಗಿ ನನ್ನ ಹಿಮಬಿಂಬ ಸೂಕ್ತವನ್ನು ಸುತರಂಗಿನ ಜನರೊಳಗೆ ಓ ಪಡೆದು ಕೇಳು. ಇಂದಿನ ದಿನ ಈ ಭೂಮಂಡಲವನ್ನು ಕಂಡ ತುಂಡ.
ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ಹೊಸ ಆಸೆಯ ಕಡಲಲ್ಲಿ ತೇಲುತಿಹ ನವ ಜೋಡಿಗೆ ಸುಖವಾಗಲಿ.